ಎಲ್ಲಿಟ್ಟಳಿಕಿ? ಗುಡಿ ಮುಂದೆ ಅಂದ್ಲ, ಎಲ್ಲಿಟ್ಟಳೆ ಏನ ಚೀಲಾನ? ಆಗ್ಲೇ ಕತ್ಲಾಗಕ್ಕೆ ಬಂತು. ಓ, ಇದ ಬ್ಯಾಗ ಇರ್ಬೇಕು, ಹಾಕಿಬಿಡ್ತೀನಿ.
ಯಪ್ಪ, ಎಷ್ಟು ಬಿಗಿ ಐತಿದು ಜಿಪ್ಪು.
ರೊಕ್ಕ ರೊಕ್ಕ ಅಂತಾಳ. ನಾವು ಏನು ಅನ್ಕೊಂಡ್ವಿ, ಇಲ್ಲೇ ಎಲ್ಲರ ಅದಾಳನ ಇರ್ತಾಳ, ಮತ್ತು ಇಲ್ಲೇ ಎಲ್ಲರ ಬಚ್ಚಿಕೆಂಡು ನೋಡ್ತಿರ್ತಾಳ, ಇಡ್ತೀನ ಇಡಲ್ಲ ಅಂಥೇಳಿ. ನಾ ಇಲ್ಲಿಟ್ಟು ಮನೆಗೆ ಹೋಗತ್ಲೆ ಪುಟ್ಟಕ್ಕನ ಮನೆಗೆ ಬಿಡ್ತಾಳ ಏನ ದರಿದ್ರ. ಏನು ಮಾಡ್ತಾಳೆ ಏನ, ಕತ್ಲೊಂದಾಗೈತಿ. ಫೋನ್ ಮಾಡಿಬಿಡ್ತೀನಿ ಈಕಿಗೆ.
ನೀವು ಕರೆ ಮಾಡಿರುವ ಚಂದಾದಾರರು ಸ್ವಿಚ್ ಆಫ್ ಮಾಡಿದ್ದಾರೆ.
ಸ್ವಿಚ್ ಆಫ್ ಮಾಡೋಣ. ಆತಲ್ಲ ಕೆಲಸ, ಇನ್ನೇನೈತಿ? ರೊಕ್ಕ ಬಂತು, ಇನ್ನೇನು ತಲೆ ಕೆಡ್ಸ್ಕೊಳ್ಳೋದು ಬೇಡ. ಮುಂದ್ಲ ಕೆಲಸನ ಪೊಲೀಸರ ಮಾಡ್ತಾರೆ.
ಮೋನಿಕಾ, ಹಲೋ ಮೋನಿಕಾ.
ಆ ಹೇಳು ಮಾವ, ಏನಾಯ್ತು? ಬಂದಿದ್ ನನ್ ರಮೇಶ ಹಾಕೋದ್ ನನ್ನ ಚೀಲಕ್ಕೆ ರೊಕ್ಕನ?
ಹ್ಞೂ, ಹಾಕ್ ಹೋಗ್ಯಾನ. ನಾ ಈಗ ಚೀಲ ತಗೊಂಡು ನನ್ನ ಪಾಡಿಗೆ ನಾ ಊರಿಗೆ ಹೋಗ್ತೀನಿ. ಏನು?
ಹ್ಞೂ ಸರಿ, ನೀನು ನಾ ಹೇಳಿನಲ್ಲ ಆ ಊರಿಗೆ ಹೋಗು. ನಾನು ಈ ಹುಡುಗಿನ ಅಲ್ಲಿ ಒಗದು ಬರ್ತೀನಿ ಅವ್ರ ಮನೆ ಮುಂದೆ. ನೀ ಮತ್ತೆ ಯಾರ ನೋಡ್ಗಿಡ್ಯಾರ ಮುಖ ಮುಚ್ಕೊಂಡು ಹೋಗು. ಕ್ಯಾಪ್ ಹಾಕೊಂಡು ಇಲ್ಲ?
ಇಲ್ಲ ಇಲ್ಲ, ನನ್ನ ಯಾರು ನೋಡ್ತಾರ? ಅವಾಗಲೇ ಕತ್ಲಾಗೆ ತಗೋ, ನಾನೇನು ಕಾಣಿಸೋದಿಲ್ಲ ಯಾರಿಗೂ. ನಾನು ಚೀಲ ತಗೊಂಡು ಹೋಗ್ತೀನಿ ನೋಡು. ಹೋಗ್ಯಾನ ತಗ್ಲೇ ಹೋಗಿ 5 ನಿಮಿಷ ಆಗೈತಿ. ಹೋಗ್ಲಾ ನಾನು ಚೀಲ ತಗೊಂಡು?
ಹ್ಞೂ ಸರಿ ಹೋಗು.
ಯಾರು ಇಲ್ಲ ಅಲ್ಲ? ಸರಿ, ಇನ್ನು ಹೊರಡೋಣ, ಭಾಳತ್ ನಿಂತ್ಕೊಳೋದು ಬೇಡ. ಮತ್ತೇನಾರ ಪೊಲೀಸರು ಗೀಲೀಸರು ಬಂದ್ರ ಈಕಿ ಸಂಬಂಧ ಮತ್ತೆ ನಾನು ಗೋಳಾಡ್ಬೇಕಾಗತ್ತ. ಈಗ ನಮ್ಮ ಮೌನ ನನ್ನ ಕೆರ ತಗೊಂಡ್ ಹೊಡ್ತಾಳ, ಮತ್ತೆ ನಾನು ಈಕಿ ಸವಾಸ ಮಾಡಿ ನನ್ ಕೊಡಿದ್ರ ಸಹಾಯ ಹೊಡೆದ್ಬಿಡ್ತಾಳ ನನ್ನ.
ಪುಟ್ಟಿ ನೋಡಮ್ಮಿ, ನಿಮ್ಮ ಮನೆ ಬಂತ, ನೀನು ಒಳಗೆ ಹೋಗ್ತೀಯಾ?
ನಾ ಒಳಗ್ ಹೋಗ್ತೀನಿ. ನಮ್ಮ ಮಮ್ಮಿ ಅದಾಳಲ್ಲ ಮನ್ಯಾಗ, ಬೈತಾಳಕಿ ನಂಗ, ಇಷ್ಟೊತ್ತು ಎಲ್ಲೋಗಿದ್ದೆ ಅಂತಂದು.
ಇಲ್ಲಮ್ಮ, ಬೈಯಲ್ಲ, ನೀ ಸುಮ್ಮನೆ ನಿನ್ ಪಾಡಿ ನೀ ಒಳಗೋಗು. ನಾನೆಲ್ಲ ಫೋನ್ ಮಾಡಿ ಹೇಳಿನಿ, ನಾನು ನನ್ನ ಜೊತೆ ಕರ್ಕೊಂಡು ಹೋಗಿರ್ತೀನಿ ಪುಟ್ಟಿನ ಅಂತ ಹೇಳಿದ್ದೆ. ನಿಂಗೇನು ಬೈಯಲ್ಲ, ಸುಮ್ಮನೆ ಒಳಗೋಗು. ನೀನು ಯಾರು ಕರ್ಕೊಂಬಂದ್ ಬಿಟ್ರು ಅಂದ್ರೆ ಏನು ಹೇಳ್ತೀಯ ಹೇಳು?
ನೀವು ಸೊಟ್ಟೆ ಆಂಟಿ ಬಿಟ್ಟೋದ್ರು ಅಂತ ಹೇಳ್ತೀನಿ ನಾನು, ನಿಮ್ಮ ಹೆಸರೇ ಹೇಳ್ತೀನಿ.
ಏ, ಯಾರಿಗೆ ಸೊಟ್ಟೆ ಅಂತಿದೆ? ತೆಗೆದು ಬಿಟ್ಟ ಅಂದ್ರ ನೋಡಿ ಈಗ ಕಪಾಳಕ್ಕ.
ಮಮ್ಮಿ.
ಶಿಶ್ ಶಿಶ್ ಉಶ್, ಸುಮ್ಮನೆ ಒಳಗೋಗು ಜಾಣಿತರ. ಯಾರ ಕೇಳಿದ್ರ ಆಟ ಸಾಮಾನ ಎಲ್ಲ ಅದಾವಲ್ಲ ನೀನು ಅಲ್ಲಿ ಒಳಗಿಟ್ಟಿ ನಾನು. ನೀನೇನಾರ ನಾನ್ ಬಿಟ್ಟೋಗಿನಿ ಅಂತ ಹೇಳಿದ್ರೆ ವಾಪಸ್ ತಗೊಂಡು ಹೋಗ್ಬಿಡ್ತೀನಿ. ಅದಕ್ಕ ಯಾರ ಕೇಳಿದ್ರೆ ಏನ್ ಹೇಳ್ಬೇಕು? ಯಾರೋ ಒಬ್ರು ಅಂಕಲ್ ಬಿಟ್ಟೋದ್ರು ಅಂತ ಹೇಳ್ಬೇಕು. ಹೇಳು.
ನಾನ್ ಹೇಳಲ್ಲ.
ಏಯ್ ಆಯ್ತು, ಏನಾರ ಮಾಡ್ಕೊ, ಹಾಳಾಗೋಗು, ನಿಮ್ಮನೆ ಬಂದತ್ ನೋಡು.
ಎಲ್ಲೋತು ಇದು ಸೊಟ್ಟಿ ಆಂಟಿ. ಆಟ ಸಾಮಾನು ಕೊಡ್ಲೇ ಇಲ್ಲ ನಾನು. Mummy, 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 mummy.
ಅಕ್ಕ, ಸಂಗೀತಕ್ಕ. ಏನ್ ಗೀತಾ? ಸಂಗೀತಕ್ಕ, ಪುಟ್ಟಿ ಕರಿಗತ್ತಾಳ. ಪುಟ್ಟಿ ಬಂದಂಗಾದ್ಲು. ಬಂದ್ಲ? ಎಲ್ಲದಳ ನನ್ ಮಗಳು? ಎಲ್ಲದಳ ನನ್ ಮಗಳು?
ಮಮ್ಮಿ, ಚಿಕ್ಕಮ್ಮ ಬನ್ನಿ.
ಅಯ್ಯೋ ಸಂಗೀತಕ್ಕ, ಬರ್ರಿ ಬರ್ರಿ, ಪುಟ್ಟಕ್ಕ ಬಂದಾಳ. ಅತ್ತಿಯರ, ಮಾವರ, ರೀ ಭಾವ, ಬರ್ರಿ ಇಲ್ಲಿ, ಪುಟ್ಟಿ ಬಂದ್ಲು. ಪುಟ್ಟಿ ನನ್ ಮಗಳ ಬಂದವ.
ಬಂದ್ಲಾ ಪುಟ್ಟಿ ಬಂದ್ಲಾ?
ಹ್ಞೂನ್ರಿ ಭಾವರ, ಅಲ್ಲಿಂತ ನೋಡ್ರಿ, ಇಲ್ಲಿ ಓಡೋಗೋದ್ ನೋಡ್ರಿ ಇಲ್ಲಿ, ಸಂಗೀತಕ್ಕೆ ಹೆಂಗ್ ಓಡಂಟಾಳ.
ಪುಟ್ಟಕ್ಕ
ಬಂದ್ಲಾ?
ಯವ್ವ ಯವ್ವ, ದೇವ್ರ ದೊಡ್ಡದ್ನವ ಯವ್ವ, ನನ್ನ ಮೊಮ್ಮಗಳ ಆರಾಮಾಗಿ ಬಂದ್ಲ. ಕರ್ಕೊಂಬಾರ ಸಂಗೀತ, ಹುಡುಗಿ ಎತ್ಕೊಂಬಾ.
ಉಫ್, ಈಗ ಜೀವ ಬಂದಂಗ ಆತ್ ನೋಡು. ರೊಕ್ಕ ಇಟ್ಟು ಬಂದೆ, ಇಷ್ಟೊತ್ತಾದ್ರೂ ಬರುವಳ್ಳಲ್ಲ ಅಂತಂದು ಈ ಎದಿಯಾಗ ಡಬ ಡಬ ಅಂತ ಹೊಡ್ಕೊಳಕತ್ತಿತ್ತು. ಜೀವದ ಜೀವ ಇದ್ದಿದ್ದಿಲ್ಲ. ಬಂದ್ಲಪ್ಪ ಯಪ್ಪ, ಪುಟ್ಟಕ್ಕ ಬಂದ್ಲ ಮನೆಗೆ. ಯಪ್ಪ, ಇನ್ನೊಂಚೂರು ಕತ್ಲಾಗಿತ್ತಂದಿದ್ರ ಮುಗ್ದಕ್ಕಿತ್ತು ನನ್ನ ಕತಿ. ಹೆಂಗ ನಮ್ಮ ಅಣ್ಣಂಗೆ ನಮ್ಮ ಮಕ ತೋರ್ಸ್ಲಣ್ಣಂಗೆ ಆಗ್ಬಿಟ್ಟಿತ್ತು ನಂಗೆ. ಬಂದ್ಲ ಪುಟ್ಟಿ ಬಂದ್ಲ. ಏ ಸುರೇಶ, ಎತ್ಕೊಂಬಾರೋ ಯಪ್ಪ, ಅಕ್ಕಿನ ಎತ್ಕೊಂಬಾ.
ಪುಟ್ಟಿ, ಏ ಪುಟ್ಟಕ್ಕ, ನಮ್ಮವ್ವ ಬಂಗಾರ ಗಟ್ಟಿ, ಕುಡಿಲಿಕ್ಕಿನ ಕುಡಿಲಿ. ನನ್ನ ಮುದ್ದಿನ ಜೀವದ ಜೀರಿಗೆ ಮಗಳ ಯವ್ವ ನೀನು, ಬಾವ ಇಲ್ಲಿ ಬಾ ಮಗಳ.
ಬಿದ್ದಿಗಿದ್ದಾಳ್ರಿ ಹುಡುಗಿ, ಏನ್ ಅಲ್ಲಿ ಕುಂದ್ರಿಸ್ಕೊಂಡಿರಲ್ಲ, ಬಿದ್ದಿಗಿದ್ದಿ ಹುಡುಗಿ. ಏ ಇಳಿಸ್ಬಿಡ್ಲಯ್ಯಪ್ಪ ಪಾಪ ಹುಡುಗಿ, ಇಳಿಸಿ ಇಳಿಸಿ ಕೆಳಗ. ಪುಟ್ಟಕ್ಕ, ಎಲ್ಲೋಗಿದ್ದೆಮ್ಮ? ಯಾರ ಜೊತೆಗೆ ಹೋಗಿದ್ದಿ ಬಂಗಾರಿ?
ಮತ್ತ ಮತ್ತ ನೀ ಬಡಿಬೇಡ ನನ್ನ. ನಾನೇನು ಹೋಗ್ಬೇಕಂತಂದ್ ಹೇಳಿ ಹೋಗಿದ್ದಿಲ್ಲ. ಆಕೆದಾಳಲ್ಲ ಸೊಟ್ಟಿ ಅಂಟಿ. ನಾನು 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 ಮಂಜಕ್ಕರ್ ಮನೆ ಹತ್ರ ನಾನು ಪಲ್ಲವಿ ಅಕ್ಕ ಮತ್ತೆ ರಶ್ಮಿ ಅಕ್ಕನ್ ಜೊತೆಗೆ ಆಡಕತ್ತಿದ್ನ್ಯಾ. ಈಕಿ ಈಕಿ ಅದಾಳಲ್ಲ ಈಕಿ ಸೊಟ್ಟಿ ಆಂಟಿ, ಆಕಿ ಇವ್ರದ್ದು ಸಂಧಿ ಐತಲ್ಲ, ನಂಜಪ್ಪಕ್ಕನ್ ಸಂಧಿ, ಅಲ್ಲಿ ನಿಂತ್ಕೊಂಡು ಚಾಕ್ಲೇಟ್ ಹಿಡ್ಕೊಂಡ್ ಕರ್ದ್ಲಾ. ನಾವು ಅಲ್ಲ, ನಮ್ಮವ್ವ ಹೇಳಾಳ, ನಾನು ಬ್ಯಾರೆ ಕೊಟ್ಟಿದ್ದು ಚಾಕ್ಲೇಟ್ ತಿನ್ನೋದಿಲ್ಲ ಅಂತ ಅನ್ಯ. ಅದಕ್ಕಿ ನಾ ಬ್ಯಾರೆ ಕೇಳಲ್ಲ, ನಿಮ್ ಮನ್ಯಾಗ ಇದ್ನಲ್ಲ ಅಂತ ಅಂದ್ಲ. ಅದಕ್ಕ ಅದಕ್ಕೆ ಇಸ್ಕೊಂಡ ಇಸ್ಕೊಂಡ. ಆಕಿ ಆಮೇಲೆ ನಂಗೆ ಏನಂದ್ಲು, ನಿಂಗೆ ಆಟ ಸಾಮಾನು ಅದಾವು, ನಾನು ಕೊಡ್ತೀನಿ, ಮನ್ಯಾಗ ಅದಾವು, ಹೋಗೋಣ ಅಂದ್ಲ. ನಾವು ಅಲ್ಲನ್ಯ. ಅದಕ್ಕ ನಿಮ್ಮವ್ವ, ನಿಮ್ಮ ಅಜ್ಜಿ, ನಿಮ್ ಚಿಕ್ಕಮ್ಮ ಎಲ್ಲಾರು ನಮ್ಮ ಮನ್ಯಾಗ ಅದಾರ, ಬೇಕಾದ್ರೆ ಬಂದ್ ನೋಡು ಅಂತಂದೇಳಿ ಕರ್ಕೊಂಡ್ ಹೋದ್ಲು. ನೀ ನಂಗ್ ಹೊಡಿಬೇಡ ಮಮ್ಮಿ, ನೀ ನಂಗ್ ಹೊಡಿಬೇಡ ನೋಡು.
ಇಲ್ಲ, ಹೊಡೆದಲ್ ಬಾ. ಏನ್ರ ಉಣ್ಣ ಕೊಟ್ಟಿದ್ಲ ನೀ? ಇಲ್ಲ ಅದು ರಾಕ್ಷಸಿ. ಆ ಉಂಡಿಯೇ ಇಲ್ಲ ನೀನು? ಯವ್ವ, ಆಕೆ ಉಣ್ಣ ಕೊಟ್ಟಿರ್ಲಿ ಬಿಡ್ಲಿ, ಹೋಗ್. ಆಕೆ ಏನಂತಾಳ ಅದನ್ನ ಮಾಡಿಕೊಡು ಹೋಗ್. ಮೊದ್ಲು ಕರ್ಕೊಂಡು ಹೋಗು. ಒಂದಿಟ್ಟು ನೆದ್ರ ತೆಗಿ, ನೆದ್ರ ತೆಗೆದು ಆಕೆ ಏನಂತಾಳ ಅದನ್ನೊಂದಿಟ್ಟು ಉಣ್ಣ ಕೊಡು ಹೋಗು.
ಯಮ್ಮ, ನಾವು ಅಲ್ಲಿ ಬೇ, ಆಕಿ ಅದೇನ ಮಾಡಿದ್ಲು, ಅದೇನ ಮಾಡಿದ್ಲು, ಅದು ರುಚಿ ಇತ್ತಿತ್ತು. ನಾನು ಎರಡು ತಿಂದಿನಂತದು.
ಹೌದನವ, ಏನ್ ಮಾಡಿಕೊಟ್ಟಿದ್ಲವಾಕಿ?
ನಂಗೆ ಗೊತ್ತಿಲ್ಲ, ಅದೇನ್ ಮಾಡ್ಕೊಟ್ಟಿದ್ಲ ಏನ. ನನ್ಗೆ ಅದ್ರ ಹೆಸರು ಗೊತ್ತಿಲ್ಲ. ನಮ್ಮ ಮನ್ಯಾಗ ಅಂಕರು ನೀವು ಯಾರು ಮಾಡೋದಿಲ್ಲ ಅದನ್ನ.
ಆತು ಬಿಡು. ಈಗ ಒಲ್ಲೆ ಅಂದ್ರ ಆಮೇಲೆ ಹಿಂದಗಡ್ಸ್ಯಾರ ತಿಂತೀಯ?
ಹ್ಮ್ ಹ್ಮ್ ನಾನು ಅದನ್ ತಿಂದು ಮಕ್ಕೊಂಡಿದ್ನ್ಯಾ, ಅವ್ ಯಾರು ತಿಂದು ಮಕ್ಕೊಂಡ್ನ್ಯಾ ನಾನು. ಆಮೇಲೆ ಮತ್ತೆ ಎದ್ಮ್ಯಾಗ ನಾನು ಮಮ್ಮಿ ಮಮ್ಮಿ ಅಂತ ಅಳಕತ್ತಿದ್ನಲ್ಲ, ಅದಕ್ಕ ಅವತ್ತು ಅವರು ಆಕಿ ಸೊಟ್ಟೆ ಅಂತ ಜೊತೆಗಿದ್ನಲ್ಲವ, ಅವ ಡುಮ್ಮಗ ಇದ್ನಲ್ಲವ, ಅವ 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 ಅವು ಗೋಬಿ ಮಂಚೂರಿ ಮತ್ತ ನಂಗ ನೂಡಲ್ಸ್ ತಂದು ಕೊಟ್ಟ. ಅದನ್ನು ತಿಂದಿ ನಾನು. ಈಗ ತಿಂದು ಬಂದಿ ನಾನು. ಅದಕ್ಕ ನಂಗ ಹಸಿವು ಆಗಿಲ್ಲ, ನಂಗ ಅಲ್ಲೇ ನಂಗ ಹೊಟ್ಟೆ ಹಸ್ತಿಲ್ಲ ಯಮ್ಮ, ನಾನು ರಾತ್ರಿ ಉಣ್ತೀನಂತ ಬೇ.
ಆತ್ ನನ್ನ ಮೊಮ್ಮಗ, ಆತ್ ರೀ. ಒಂದ್ ಸ್ವಲ್ಪ ಬರ್ರಿ, ನಿಮ್ಮ ಜೊತೆ ಮಾತಾಡ್ಬೇಕು. ನಮ್ಮ ರೂಮಿಗೆ ಹೋಗೋಣ ಬರ್ರಿ.
ಏನ್ ಹೇಳಿ ಇಲ್ಲೇ ಮತ್ತೆ ಯಾಕೆ ರೂಮಿಗೆ ಹೋಗಿ ಮಾತಾಡೋಣ? ಎಲ್ಲಾರು ಇಲ್ಲೇ ಅದಾರ, ಹೋಗ್ ಹೋಗು, ಒಂದಿಟ್ಟು ಚಾ ಕಿಡು ಹೋಗು. ಮಧ್ಯಾಹ್ನ ಊಟನೂ ಮಾಡಿಲ್ಲ ನಾವ್ ಯಾರು, ಏನಿಲ್ಲ, ಒಂದಿಟ್ಟು ಚಾಚು ಮರಿ ಮಾಡ್ಕೊಂಡ್ ಹೋಗು.
ನಾನು ನಿಮ್ಮ ಜೊತೆಗೆ ಮಾತಾಡ್ಬೇಕಂದೀನಿ, ಬರ್ರಿ ನೀವು. ನಿಮ್ಮ ಜೊತೆಗೆ ಮಾತಾಡ್ಬೇಕು ನಾನು ಅಷ್ಟ.
ಆತ ಆತು, ಯಾಕೆ ಸಿಟ್ ಮಾಡ್ಕೊಂತಿದ್ದಿ? ಆತು. ಬಂಗಾರಿ, ನೀ ಇಳಿಯವ, ನೀನು ಅಲ್ಲಿ ಹೋಗು, ಅಮ್ಮನ ಹತ್ರ ಚಿಕ್ಕವನ ಹತ್ರ ಹೋಗು, ಆಟ ಆಡ್ತೀರಾ ಏನ? ನಿಮ್ಮವ್ವ ಏನ ಮಾತಾಡ್ಬೇಕಂತ ಮಾತಾಡಿ ಬರ್ತೀನಿ, ಇಳಿ ಬಂಗಾರಿ.
ಚಿಕ್ಕಮ್ಮ, ಚಿಕ್ಕಮ್ಮ.
ಏನೇ ಬಂಗಾರಿ?
ಮತ್ತ ಆಕಿ ಆಕಿ ಇದ್ದಲ್ಲ ಸೊಟ್ಟಿ ಅಂಟಿ, ಆಕಿ ಹತ್ರ ದೊಡ್ಡದು ಡೈರಿ ಮಿಲ್ಕ್ ಚಾಕ್ಲೇಟ್ ಇತ್ತು. ಅದು ಅದಕ್ಕೇನ 250 ರೂಪಾಯಿ ಅಂತ. ನಂಗೆ ಕೊಡು ಅಂದ್ರ ಕೊಡ್ಲಿಲ್ಲ, ಆ ಕೊಬ್ಬೆಗೆ ತಿಂದ್ಲು. ಮತ್ತ ನಂಗ ನಾಳೆ ನೀನ್ ಆಫೀಸಿಂದ ಬರ ಬಂದಾಗ ನಂಗ ಅದನ್ನ ತಂದು ಕೊಡ್ತೀಯಾ ಚಿಕ್ಕಮ್ಮ?
ತಂದು ಕೊಡ್ತೀನಿ. ಈಗ ನಿನಗಂತನ ನಾನು ಚಾಕ್ಲೇಟ್ ಅದಾವು ನನ್ನ ವೆನೈಟಿ ಬಾಯ್ನಾಗ, ಬಾ ನಮ್ಮ ರೂಮಿಗೆ ಹೋಗೋಣ, ಕೊಡ್ತೀನಿ ನಿನಗೆ.
ಹ್ಮ್ ಹ್ಮ್ ಹ್ಮ್. ಬಂದೆ, ಹೋಗನ್ ಬರ್ರಿ, ನಿಮ್ ರೂಮಿಗೆ ಹೋಗನ್ ಬರ್ರಿ.
ಅಲ್ಲ ರಮೇಶ, ತಡಿಯಪ್ಪ ಒಂದಿಟ್ಟು ಕುಂದಿರ್ತೀನಿ. ಬಾರ ಹಿರಿಯ, ಕುಂದ್ರು.
ರಮೇಶ, ಆ ಪೊಲೀಸಿಗೆ ಒಂಚೂರು ಫೋನ್ ಮಾಡು, ಏನಾತು ಅದು ಹೆಂಗೆ ಮುಂದೆ ಏನು ಮಾಡ್ಬೇಕನ್ನೋದ್ರ ಕೇಳು. ಏನಪ್ಪ, ಅವರ ಫೋನ್ ಮಾಡ್ತೀನಿ ಅಂದಿದ್ರಪ್ಪ, ಇನ್ನೂ ಫೋನ್ ಮಾಡಿಲ್ಲ, ನೋಡ್ತೀನಿ ನಾನು. ಆದ್ರೆ ನಾನು ಫೋನ್ ಮಾಡ್ತೀನಿ. ಮತ್ತೀಗ ಅವ್ರಿಗೆ ಬಾಧಕ ಜಾಸ್ತಿ ಇರುತ್ತಪ್ಪ, ಅವ್ರವ್ರ ಕೆಲಸ ಮಾಡ್ತಿರ್ತಾರೆ. ಯಾಕಂದ್ರೆ ಗೌರ್ಮೆಂಟ್ ಕಡೆಯಿಂದ ಬಂದಿರೋದು ಅದು ರೊಕ್ಕ, ಹಾಗಾಗಿ ಅವ್ರ ಕೆಲಸ ಅವ್ರು ಮಾಡ್ತಾರ. ಈಗ ಮತ್ತೆ ರಾತ್ರಿನೂ ಆಗೈತಲ್ಲ ಆಗಲೇ, ಇನ್ನೇನು ರಾತ್ರಿ ಆಗತ್ತಾ? ಮತ್ತು ನೋಡೋಣ ಏನೇನಾಗತ್ತೆ. ನೈಟ್ ಶಿಫ್ಟಿಗೆ ಬೇರೆ ಬರ್ತಾರ. ಮತ್ತು ಮುಂಜಾನೆ ನಾನು ಫೋನ್ ಮಾಡ್ತೀನಿ, ಅವ್ರು ಏನ್ರ ಫೋನ್ ಮಾಡಲಿಲ್ಲ ಅಂದ್ರೆ ಮತ್ತು ಆಕಿನ ಹಿಡಿದ್ರೆ ಇಲ್ಲ ಅಂತ ಅವ್ರು ಹಂಗೇನ್ರ ಆಕಿ ಮೋನಿಕಾನ ಏನ್ರ ಹಿಡ್ಕೊಂಬಂದ್ರ ಅವರ ಫೋನ್ ಮಾಡ್ತಾರಪ್ಪ. ನೋಡಂತು ಇವತ್ತೊಂದಿನ ರಾತ್ರಿ ಅಂತ ಕಳೆಯನ. ನನಗಂಕ್ರು ಈಗ ರಗಡ್ ರಗಡ್ ಆಗೋಗೈತಿ, ಮಧ್ಯಾಹ್ನ ಉಂಡಿಲ್ಲ ಏನಿಲ್ಲ, ಅತ್ಲಾಗ ಅಲ್ಲಿ ಅಡ್ಡಾಡಿ ಇಲ್ಲಿ ಅಡ್ಡಾಡಿ ಒಳ್ಳೆ ದನ ಅಡ್ಡಾಡ್ದಂಗೆ ಅಡ್ಡಾಡಿ ಇವತ್ತಂಕ್ರು ರಗಡಾಗೈತಿ. ರಾತ್ರಿ ಒಂದಿಟ್ಟು ಉಂಡು ಮಕ್ಕೊಂತೀವಿ ನೋಡು.
ಅವ್ವ, ಅಪ್ಪ.
ಏನಾತ್ಲ ಈಗ ಆರಾಮಾಗಿ ನಕ್ಕೊಂತ ಹೋಗಿದ್ದಿ, ಏನಾತ, ಎದಕ್ಕೆ ಹಂಗದಿದಿ?
ನೀ ಯಾಕೆ ಸಿಟ್ ಮಾಡ್ಕೊಂಡಿಯಾ ಸಂಗೀತ? ಏನಾತ? ಮಾತಾಡ್ರಿ, ಸುಮ್ ಕುಂತಿರಲ್ಲ, ಸುಮ್ ನಿಂತ್ರಿ ಏನ್ ಅನ್ಕೋಬೇಕು ನಾನು? ಮಾತಾಡಲ್ಲ ಒಂದ್ ಸ್ವಲ್ಪ.
ಅದು ಯವ್ವ, ಸಂಗೀತ ಏನಂತಾಳಂದ್ರ,
ಸಂಗೀತ ಏನಂತಾಳಂತ ಅನ್ಬ್ಯಾಡ್ರಿ. ಈಗ ನೀವು ನನಗೂ ಹಂಗ ಅನ್ಸತ್ತಂತಂದು ಹೇಳಿ ಹೇಳ್ರಿ ಮುಂದ. ನೀವ್ ಯಾಕೆ ನನ್ನೊಬ್ಬಕಿನ ಒಲವು ಮಾಡ್ತೀರಿ ಮನ್ಯಾಗ? ಏನ ನಿಂದ ಕಿರಿಕಿರಿ ಸಂಗೀತ? ಆ ಹುಡುಗಿ ಬಂದೈತಿ, ಆಕಿ ನೆದ್ರ ತೆಗಿ ಅಂದೆ, ತೆಗದೇ ಇಲ್ಲೇನ? ಅತ್ತಿಯರ, ನಾನು ನೆದರು ತೆಗಿತೀನಿ, ಎಲ್ಲ ತೆಗಿತೀನಿ ರೀ. ನನಗೆ ಗೊತ್ತೈತ್ರಿ, ನನ್ನ ಮಗಳಿಗೆ ನೆದರು ತೆಗಿಬೇಕಾ ತೆಗಿಬಾರ್ದ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದು ನನಗೆಲ್ಲ ಗೊತ್ತೈತ್ರಿ. ನೀವು ಸುಮ್ಮನಿರ್ರಿ. ಈಗ ನಿಮ್ಮ ಮಗ ಏನೋ ಹೇಳಕತ್ತಾನ, ಅದನ್ನ ಕೇಳ್ರಿ.
ಯಾಕ ಏನಾತ ಸಂಗೀತ? ಏನ್ಲ ಅದ ರಮೇಶ, ಸುರೇಶ ಏನನ್ನದರ ಹೇಳ.
ಅಯ್ಯಪ್ಪ, ಅದು ಈಕಿ
ಮುಂದೆ ಹೇಳ, ಊರ್ ಬಾಡೆನ ಒಯ್ದು.
ತಡಿ ಬೇಯವ್ವ, ಒಂದ್ ಸ್ವಲ್ಪ ತಡಿ. ಸಂಗೀತ ಹೇಳಕತ್ತಾಳ, ನಾನು ಪುಟ್ಟಕ್ಕ ನೀವು ತೋಟದ ಮನೆಗಾರ ಇರೋಣ, ಇಲ್ಲ ಅಂದ್ರ ಮಗ್ಳು ಬನಾಪುರಕ್ಕರ ಹೋಗಿರೋಣ ಅಂತ ಅನ್ನಕತ್ತಾಳ ನೋಡು. ಯಾಕಂದ್ರ ಮತ ಏನಾರ ಈಕಿ ಮೋನಿಕ ಇನ್ನ ಮುಗ್ದಿರೋದಿಲ್ಲ. ಈಗ ಮತ ಆಕಿ ಹೊಕ್ಕಳ, ಮತ್ತ ಒಂದ್ 8 ವರ್ಷ ಜೈಲಾಗ್ಲಿ, ಏಸ್ ವರ್ಷ ಜೈಲಾಗ್ಲಿ, ಮತ ಬಂದ್ಲಂದ್ರ ಮತ್ತ ನಾನು ಪುಟ್ಟಕ್ಕಿಗೆ ಏನಾರ ತೊಂದ್ರೆ ಮಾಡಿದ್ಲಂದ್ರ ನನಗೆ ಯಾವ್ದ ಕಾರಣಕ್ಕೂ ತಡ್ಕಣಕ್ಕಾಗಲ್ಲ, ನಾನಂತರೂ ಮನೆಗಿರಲ್ಲ ನಿಂತಾಳ. ಮತ್ತೆ ಏನ್ ಮಾಡ್ಬೇಕು ನಾನು? ನನಗೂ ಆ ಕೇಳೋದೇನೋ ಕರೆ ಅನ್ಸಕತೈತಿ. ಈಗ ನಾವೂನು ಈಕಿ ಮೋನಿಕನ್ ಮನಿಗ್ ಕರ್ಕೊಂಡ್ ಬಂದಾನ ಬಂದಾನ ರಮೇಶ, ಇಷ್ಟ ಐತಿ ನಮಗ. ಏನ್ ಮಾಡ್ಬೇಕು? ನನಗದಕ್ಕೆ ದಿಕ್ಕು ತಿಳಿವಲ್ದು. ನನಗೂ ಯಾಕ ಸಂಗೀತ ಹೇಳೋದು ಚಲೋ ಅನ್ಸಕತೈತಿ. ಹಂಗಾಗಿ ಮತ್ತ ನೀವು ಹ್ಞೂ ಅಂದ್ರ ನಾನು ಪುಟ್ಟಕ್ಕ ಸಂಗೀತ ತೋಟದ ಮನೆಗೆ ಇರ್ತೀವಿ. ಇಲ್ಲ ಮತ್ತ ತೋಟದ ಮನಿ ಗಿಟದ ಮನಿ ನಾವೇನು ಕೊಡೋದಿಲ್ಲ ಹಂಗ ಹಿಂಗ ಅಂದ್ರೆ ಮತ್ ನಾವು ಮತ್ತೆ ಈಕಿ ತವ್ರ ಮನಿಗೆ ಬಾನಾಪುರಕ್ಕೆ ಹೋಗಿ ಇರ್ತೀವಿ ನೋಡು.
ಅಲ್ಲ ಅತ್ತಿಯಮ್ಮ, ಅದ್ಯಾಕೆ ಹಂಗನ್ನಕತ್ತೀರಿ? ಈಗ ಏನಾಗೈತ್ರಿ? ಈಗೆಲ್ಲ ಚಲೋನ ಐತಲ್ರಿ, ಈಗ ಬಂದಾಳಲ್ರಿ ಪುಟ್ಟಕ್ಕ.
ಯಪ್ಪ ಬೇಡಪ್ಪ, ಯಪ್ಪ ನಿನ್ ಸವಾಸನ ಬೇಡಪ್ಪ ನಮ್ಗ ತಂದೆ. ಬೇಡ ಬೇಡ ನನಗೆ. ನೀ ದುಡ್ದು ಹಾಕುದು ಬೇಡ, ನೀ ರೊಕ್ಕ ಕೊಡುದು ಬೇಡ, ನಿನ್ ಹಂಗನಾಗೆ ನಾವು ಇರುದು ಬೇಡ. ಮೊದ್ಲರ ಬೇಷಿತ್ತು, ದುಡ್ದು ಹಾಕ್ತಾನಲ್ಲ ಅನ್ನೋದಕ್ಕರ ನಾವು ಹೆಂಗಾರ ನಿನ್ ಜೊತೆಗೆ ಅಡ್ಜಸ್ಟ್ ಮಾಡ್ಕೊಂಡಿರ್ತಿದ್ವಿ. ಅವಾಗ ಒಂಥರ ಉರ್ಸ್ಕೊಂಡ್ ತಿಂತಿದ್ದಿ, ನನ್ನ ಹಂಗ್ನಾಗದಿರಿ ನನ್ನ ಹಂಗ್ನಾಗದಿರಿ ಅಂತಿದ್ದಿ, ಅದ ಬೇಷಿತ್ತು. ಈಗೇನ ಬಿಡು, ಚಲೋ ಆಗ್ಯಾನ, ಹೆಂಗ ಇದ್ರಾತ, ನಮಗೂ ಮಕ್ಕಳು ಮರಿ ಅದಾವು, ಏನ್ ನಮ್ದರ ಏನ್ ದುಡಿಮೆ ಹೊಲದಿಂದ ಏನ್ ಇದ್ದಿತ್ತು ಅಂತಂದು ನಾವ್ ಅನ್ಕೊಂಡು ಸುಮ್ಮನೆ ಇದ್ವಪ್ಪ ನಿನ್ ಜೊತೆಗೆ. ಇದು ಏನಿದು, ನನ್ನ ಮಗಳ ಜೀವಕ್ಕೆ ಕುತ್ತ ತರ ಅಂತ ಲೆವೆಲಿಗೆ ನಿನ್ ಜೊತೆಗೆ ಇದ್ದಿದ್ದು ನಮಗ ಏನಂತಾರದು ಗಂಟು ಬೀಳುತ್ತಂತ ಗೊತ್ತಿದ್ದಿಲ್ಲ ನನಗ. ನಾವಲ್ಲಪ್ಪ ಯಪ್ಪ ತಂದೆ, ನಾವಲ್ಲೇ, ನಿನ್ ಸವಾಸನ ಬೇಡ. ನೀನು ಇಲ್ಲಿರ್ತಿ ಅಂದ್ರೆ ಆ ಕಡೆಗೆ ನಾನು ತಲೆ ಹಾಕಿನೂ ಮಲ್ಗೋದು ನೋಡಪ್ಪ, ಬೇಡ, ಕೈ ಮುಗಿದ್ ಬಿಡ್ತೀನಿ, ಬಿಟ್ಬಿಡ್ರಿ ನನ್ನ. ಈಗ ನೀವು ಹ್ಞೂ ಅಂದ್ರ ನಾವು ತೋಟದ ಮನೆಗೆ ಹೋಗ್ತೀವ್ರಿ ಮಾವರ ಅತ್ತಿಯಾರ, ಇಲ್ಲ ನಿಮ್ಮ ಇಷ್ಟ, ನೀವು ಹೆಂಗೆ ಅಂತೀರ ಹಂಗೆ ಮಾಡ್ತೀವಿ. ನಾವಂತೂ ಯಾವ್ದ ಕಾರಣಕ್ಕೂ ರಮೇಶನ್ ಜೊತೆಗೆ ಇರುವುದಿಲ್ಲ ನೋಡ್ರಿ.
ಏ ಊರ್ ಮಳ್ಳ, ಏನ್ ಅರ್ಥ ಆಗತ್ ನಿನಗ? ಆ ಈಗ ಏನ್ ಆಗ್ಬಾರ್ದಾಗಿತ್ತೀಗ? ಬಂದಾಳ ಇಲ್ಲಿ ಪುಟ್ಟಿ ಮನೆಗೆ ಆರಾಮಾಗಿ. ಹ್ಞೂನ್ರಿ ಅತ್ತಿಯರ, ನನ್ನ ಮಗಳ ಹಣೆ ಬರ, ನನ್ನ ಮಗಳ ಹಣೆ ಬರ ಚಲೋ ಇತ್ರಿ. ಅದು ಯಾವ್ದೋ ಚಲೋ ನಕ್ಷತ್ರದಾಗ ಹುಟ್ಟಾಳ ನನ್ನ ಮಗಳು, ಹಂಗಾಗಿ ಈಕಿ ಹಣೆ ಬರ ಚಲೋ ಇತ್ತಂತ ಹೇಳಿ ಆ ಪೊಲೀಸ್ ಬಂದು ನಾವು ಗೌರ್ಮೆಂಟ್ನಾರ ರೊಕ್ಕ ಕೊಡ್ತೀವಿ ಅಂದಿದ್ದಕ್ಕೆ ನನ್ನ ಮಗಳು ಮನೆಗೆ ಬಂದಳ್ರಿ. ಇಲ್ಲ ಅಂದಿದ್ರ ಯಾವ್ದಾರ ಗಟರದಾಗ ಹೋಗೋದಕ್ಕಿದ್ರು ಸಾಯಿಸಿ ನನ್ನ ಮಗಳನ್ನ.
ಏಯ್, ಏನದು ಮೂರು ಸಂಜೆಯಲ್ಲಿ ಮಾತಾಡೋದು? ಬಾಯಿ ಮುಚ್ಚಿ ಸಾಕು. ಏನದು ಅಸ್ತು ದೇವತೆಗಳು ಅಲ್ಲಿ ಇಲ್ಲಿ ಓಡಾಡ್ತಿರ್ತಾರಂತ ಹೇಳ್ತಾರ. ಅಸ್ತು ಅಂದ್ರೆ ಏನ್ ಮಾಡ್ತಿದ್ದಿ? ನಿನ್ನ ಮಗಳಿಗೆ ಬರ್ತದ ಕಂಟಕ. ಬಾಯ್ ಮುಚ್ಕೊಂಡಿರೋ, ಏನೇನಾರ ಮಾತಾಡ ನೋಡು ಸಂಗೀತ.
ಮಾವರ, ಅದನ್ನ ಹೇಳಕತ್ತಿರದ್ರಿ. ಕಂಟಕ ಜೊತೆಗಿಟ್ಕೊಂಡು ಇರೋದ್ ನನಗಂಕರು ಆಗಲ್ರಿ. ನಾನು ಯಾವ್ದ ಕಾರಣಕ್ಕೂ ಇರಲ್ರಿ ಮಾವರ. ನನಗ ನನ್ನ ಮಗಳು ಭವಿಷ್ಯ, ನನ್ನ ಮಗಳ ಆಯಸ್ಸು, ನನ್ನ ಮಗಳ ಆರೋಗ್ಯ ಇಂಪಾರ್ಟೆಂಟ್. ಇದು ನಮಗೂ ಭಾಳ ಇಷ್ಟು ಕಸಿವಿಸಿ ಆಕತ್ತಂದ್ರ ನೆಮ್ಮದಿಲ್ಲಾರ್ದಂಗ ಆಗ್ಬಿಟ್ಟೈತ್ರಿ ಜೀವನ. ದಿನಾ ಬೆಳಗಾದ್ರೆ ಬರೋದು ಜಗಳ ಮಾಡೋದು, ದಿನಾ ಬೆಳಗಾದ್ರೆ ಬರೋದು ಜಗಳ ಮಾಡೋದು, ಮೋನಿಕಾ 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 ಮೋನಿಕಾ, ಸಾಕಾಗ್ಬಿಟ್ಟೈತ್ರಿ ಮಾವರ ನನಗೂನು. ನಮಗ್ ನೆಮ್ಮದಿ ಬೇಕ್ರಿ. ನನ್ನ ಮಗಳು ಬೆಳೆಯಕಿನ್ನ. ನಾನು ಅವತ್ತೇ ಹೇಳಿದ್ವಿ ನಾವು ಇರ್ತೀವಿ ಅಂತಂದು, ನೀವೇ ಯಾರು ನಮ್ಮನ್ನ ಇರಕ್ ಕೊಡ್ಲಿಲ್ಲ. ನಾನಂತೂ ಯಾವ್ದ ಕಾರಣಕ್ಕೂ ಇರಲ್ಲ ಅಂದ್ರೆ ಇರಲ್ಲ ಅಂದ್ರೆ ಇರಲ್ಲ ಅಂದ್ರೆ ಇರಲ್ಲ ನೋಡ್ರಿ ಮಾವರ, ನೀವೇನಾರು ಮಾಡ್ರಿ. ಏ ಸಂಗೀತ, ಹುಚ್ಚು ಗಿಚ್ಚು ಹಿಡುತ್ತ ನಿನಗ? ಆ ಅತ್ತಿಯರ, ನೀವೇನಾರ ಹೇಳಿ ನನಗ ಒಲ್ಲೆನ್ನಕ್ಕಿಗೆ ಒಪ್ಸಕ್ ಹೋಗ್ಬೇಡ್ರಿ ಬಲವಂತವಾಗಿ. ಹೇಳಕತ್ತಿ ನೋಡ್ರಿ ನಾನು. ನೀವೇನ್ರಿ ಹಿಂಗ ಬಲವಂತ ಮಾಡಿದ್ರಂದ್ರೆ ಖರೆ ಹೇಳ್ತೀನಿ ನಾನು. ನಾನಂತೂ ನೇಣಾಕೊಂಡೆ ಸಾತ್ ಬಿಡ್ತೀನಿ ನಾನು, ಹೇಳ್ತೀನಿ ನೋಡ್ರಿ ನಾನು. ನಾನಂತೂ ಯಾವ್ದ ಕಾರಣಕ್ಕೂ ಇರೋದಿಲ್ರಿ.
ಏ ಅಲ್ಲೇ ಗಾಯಿ, ಹೋಗಾರ್ನ ನಾವು ತಡೆಯಕ್ ಆಗಂಗಿಲ್ಲ ನೋಡ. ಮೂರು ಸಂಜೆಲೆ ಆಕಿ ಏನ್ರ ಮಾತಾಡ್ತಾಳ. ಮುತ್ತೈದರು ಮಾತಾಡ ಮಾತಲ್ಲಿವು. ಏನ ಮನ್ಯಾಗ ಕಾದ ಮನಿ ಕಲ್ಲು ಹೊಡಿತನ್ನಂಗ ಚಲೋ ಅಲ್ಲಿದ. 3 ದಿನಕ್ಕೊಂದ್ಸರಿ ಆಕಿ ಹೊಕ್ಕಿನಂತಾಳ. ಆಕೆ ಯಾಕೆ ಅವ್ರ ತವ್ರ ಮನೆಗೆ ಹೋಗಿರ್ತಾಳ? ನಮ್ದಿಲ್ಲನು ತೋಟದ ಮನಿ. ಹೋಗಿ ತೋಟದ ಮನ್ಯಾಗ ಆರಾಮ ಗಂಡ ಹೆಂಡತಿ ಮಗಳು ಇರನ್ನು. ಇನ್ನು ಆತಿನ್ನ ಇನ್ನು ಕೈಯಾಕು ಅನ್ನೋದು ಅಳೋದು ಕರಿಯೋದು ಮನ್ಯಾಗ ಯಾರು ಮಾಡ್ತಕ್ಕದ್ದಲ್ಲ. ಮೂರು ಸಂಜೆಲಿ ದೀಪ ಹಚ್ಚು ಮುಂದಾಗ ಇದು ಯಾರ್ಯಾರಿಗೂ ಒಳ್ಳೇದು ಅಲ್ಲ, ನಾ ಹೇಳಾಕತ್ತೀನಿ. ನಾನು ಅಪ್ಪನ ಗುಡಿ ಹತ್ರ ಹೋಗಿ ಬರ್ತೀನಿ. ಇನ್ನೇನು ಮುಲಾಜಿಲ್ಲ. ಮುಂಜಾನೆ ಹೋಗೋದಾದ್ರೆ ಮುಂಜಾನೆ ಹೋಗೋನು, ಈಗ ಹೊಕ್ಕಿನಂದ್ರೆ ಈಗ ಹೋಗಕ್ಕೆ ಹೇಳ್ಬಿಡು. ಇನ್ನು ಯಾರು ತಡೆ ಅವಶ್ಯಕತೆ ಇಲ್ಲ, ಹೇಳಿ ನೋಡು. ಏ ರಮೇಶ, ನಿನ್ನ ಹೆಂಡತಿಗೂ ಹೇಳ್ಬಿಡು, ಅವಶ್ಯಕತೆ ಇಲ್ಲ. ಈಗ ಹೊಕ್ಕರಂದ್ರೆ ಈಗ ಹೋಗಕ್ಕೆ ಹೇಳು, ಗಂಟು ಬುಟ್ಟಿ ಕಟ್ಕೊಂಡ. ಅಲ್ರಿ ಅಪ್ಪಾಜಿ, ನೀವು ಸಿಟ್ಟೊಳಗ ಮಾತಾಡ್ತಿರಲ್ರಿ. ಏಯ್ ಸುಳೆ ಮಗನ, ನಿನಗೇನು ಹೇಳಿನ್ಲೇ ನಾನು? ಆ ನಿನಗೇನು ಹೇಳಿ ನಾನು? ನೀ ದೊಡ್ಡವನ ನಾ ದೊಡ್ಡವನ? ನನಗ ಅಪ್ಪಕ್ಕೆ ಏನ್ಲೇ ನೀನು? ಆ ಮತ್ತಿನ್ನೆಲ್ಲಡ ಇಲ್ಲ ಮತ್ತೆ ಏನು ಹೇಳಿನ ಅಷ್ಟು ಮಾಡನ್ನ. ಏನು ಅವಶ್ಯಕತೆ ಇಲ್ಲ. ನೀನಾಗ್ಲಿ ನಿನ್ನ ಹೆಂಡತಿ ಆಗ್ಲಿ ತಡೆಯೋ ಪ್ರಯತ್ನ ಯಾರನ್ನೂ ಮಾಡ್ತಕ್ಕದ್ದಲ್ಲ ನೋಡು. ಆಕೆ ಆದ್ರೂ ಮುತ್ತೈದೆಯಾಗಿ ತುಂಬಿದ ಮನೆಯಾಗ ಹೆಂಗ್ ಮಾತಾಡ್ಬೇಕು ಹಂಗ್ ಮಾತಾಡ್ಬೇಕಿತ್ತು ಸಂಗೀತವ್ವ. ಆಕೆ ಆಗ್ಲೇ ಈಗ ಎರಡು ಸರಿ ಅಪ್ಪದಪ್ಪತನ ಮಾತಾಡಕತ್ತಾಳ. ಇನ್ನು ನನಗೆ ತಡ್ಕಣದಾಗೋದಿಲ್ಲ. ಸುಮ್ಮನೆ ನಾನು ಸಿಟ್ಟಿನಾಗ ಏನ್ರ ಮಾತಾಡು, ನೀನ್ ಮಾತಾಡು, ಆಕಿ ಮಾತಾಡು, ಇವೆಲ್ಲ ದೀರ್ಘಕ್ಕೆ ಹೊಕ್ಕವು. ಈಗ ತೋಟದ ಮನೆ ಖಾಲಿ ಐತಿ, ಈಗ ಹೋಗೋಣ ನಿಂತ ಕಾಲ್ ಮೇಲೆ. ನಾವ್ ಯಾರು ಬೇಡ ಅನ್ನಂಗಿಲ್ಲ, ನೀವು ಯಾರು ಬೇಡ ಅನ್ಬೇಡ್ರಿ. ನನಗೆಲ್ಲ ಹೇಳಿದ್ದೆಲ್ಲ ನಾನು ಹೇಳ್ಕೊಂಡು ನಿಂದುದಿಲ್ಲ. ನಾನು ನಮ್ಮಪ್ಪನ ಗುಡಿಗೆ ಹೊಂಟೀನಿ, ಹೊಕ್ಕಿನಿ. ಹೋಯ್ ಬರತ್ಲಿಗೆನ ಮನ್ಯಾಗ ಇರ್ಲಿಲ್ಲ ಅಂದ್ರೆ ನಿಮಗೂ ಒಳ್ಳೇದು, ನನಗೂ ಒಳ್ಳೇದು. ಹೇಳ್ಬಿಡು ಗಾಯಿ.
ಏ ಯಾ ಇದೇನು ಬಂಡ ಇದು? ಏನಾರ ಒಂದ್ ನಮ್ಮ ಮನೆಗಿಂತ ಬಿಡ್ತಾವ ನೋಡು. ಹಾ, ಗಟ್ಟಕ್ಕೆ ಹಾಕ್ತೀವಿ. ಹಾ, ಇನ್ ನಾಳೆ ನಾಡ್ದನ ಅಮಾಸಿ. ಅಯ್ಯ, ಇದೆಂತ ಕರ್ಮ ಯಪ್ಪ ಇದು? ಹಬ್ಬಾರ ಮಾಡೋಣ ಬೇಡ. ಥ, ಇವನ ಅವನ. ಏ ಸಂಗೀತವ, ಇದು ಹಬ್ಬ ಐತಿ ಈಗ, ದೊಡ್ಡದು ಗುಡ್ದಂತ ಹಬ್ಬ. ನಾವು ಗಟ್ಟಕ್ಕೆ ಹಾಕ್ತೀವಿ, ದೀಪ ಕಾಯ್ಬೇಕು, ಪುರಾಣ ಓದ್ಬೇಕು. ಇಂಥ ಟೈಮ್ನಾಗ ಹೋಗ್ಬೇಡವ, ಹೇಳೋದ್ ಕೇಳು. ಹಬ್ಬ ಆಗಿ ದೀಪಾವಳಿ ಗೀಪಾವಳಿ ಮುಗಿಸ್ಕೊಂಡ್ ಬೇಕಾರ ನೋಡುವಂತ್ರಿ ಅಂತ.
ಏಯ್, ಹಬ್ಬ ಮಾಡ್ತೀನಲ್ಲಿ ಬಂದೆ ಅಂದ್ರೆ ನೋಡಿ ಮತ್ತೆ ನಿನ್ನ ಹೆಣನ ಎತ್ತೀನಿ. ಗಾಯಿ ಕಳಸು ಸುಮ್ನ. ಈ ಹಬ್ಬ ಮಾಡ್ತಾಳಂತಿಕ್ಕಿ ಹಬ್ಬ.
ಅತ್ತಿಯಾರ, ನಾನಂತರೂ ಯಾವ್ದ ಕಾರಣಕ್ಕೂ ಇರಲ್ರಿ. ನೋಡ್ರಿ, ತಪ್ಪು ಮಾಡಿದ್ದು ರಮೇಶ, ಆಕಿ ಮೋನಿಕಾ. ನೀವಂತರೂ ತಂದೆ ತಾಯಿ ನಿಮ್ಮ ಕರ್ಮ ಅನುಭವಿಸ್ರಿ, ಮಗನ ಹೆತ್ತಿದ ತಪ್ಪಿಗೆ ನೀವು ಅನುಭವಿಸ್ರಿ. ನಾನು ನನ್ನ ಮಗಳು ನನ್ನ ಗಂಡ ಏನು ಮಾಡೀವ್ರಿ? ಆತ ನನ್ನ ಗಂಡನು ರಮೇಶನ ಅಣ್ಣಾಗಿರೋದಕ್ಕೆ ಅನುಭವಿಸ್ಲಿ, ನಾನು ಆತನ ಹೆಂಡತಿಗಿರೋದಕ್ಕೂ ಅನುಭವಿಸ್ತೀನಿ. ನನ್ನ ಮಗಳು ಯಾವ ತಪ್ಪು ಮಾಡಿಲ್ಲಲ್ರಿ, ಅದು ಅದಕ್ಕೇನು ಪ್ರಪಂಚನ ಗೊತ್ತಿಲ್ಲಲ್ರಿ ಅತ್ತಿಯಾರ. ನಾನು ಯಾಕಕ್ಕಿನ್ನ ಅಕ್ಕಿ ಜೀವನ ನಾನು ರಿಸ್ಕ್ ತಗೊಳಕ್ ಇಷ್ಟಪಡೋದಿಲ್ರಿ ನಾನು. ನನಗೆ ನನ್ನ ಮಗಳ ಜೀವನ ಇಂಪಾರ್ಟೆಂಟ್, ನನ್ನ ಮಗಳ ಜೀವ ಇಂಪಾರ್ಟೆಂಟ್. ನಾನಂತೂ ಯಾವ್ದೇ ಕಾರಣಕ್ಕೂ ಇರಲ್ರಿ. ಮಾವಾರ ಹೇಳ್ಯಾರ, ನಾನು ಏನು ತೊಗೊಂಡೋಗಲ್ರಿ ಅತ್ತಿಯಾರ. ಅಲ್ಲೆಲ್ಲ ಅದಾವಾಗಲೇ ತೋಟದ ಮನ್ಯಾಗ ಏನು ಬೇಕಂದ್ ಅಲ್ಲೋಗಿದ್ರೆ ಅಡ್ಗೆ ಪಡ್ಗೆ ಮಾಡ್ಕೊಳಕ್ ತೋಟದ ಮನೆಗೆ ಉಳ್ಕೊಳಕ್ ಏನದಾವ ಅದಾವು. ನಾವು ಒಲಿ ಮ್ಯಾಗರ ಅಡುಗೆ ಮಾಡ್ಕೊಂಡು ತಿಂತೀನ ಹೊರತು ನಾನಂತೂ ಯಾವ್ದೇ ಕಾರಣಕ್ಕೂ ಮನ್ಯಾಗ ಇರಂಗಿಲ್ರಿ. ನಾವೆಲ್ಲ ಹೆಂಗಾರ ನಾವು ಬಾಳೆ ಮಾಡ್ತೀವ್ರಿ, ಕೊನೆಗೆ ನೆಮ್ಮದಿರ ಇರುತ್ತಲ್ಲಿ. ನಾನಂತೂ ಹೊಕ್ಕಿನ್ರಿ, ಈಗ ಹೊಕ್ಕಿ ನಾನು. ಏಯ್, ಹೆಣ್ಮಕ್ಳಿಗೆ ಇಷ್ಟೊಂದು ಹಠ ಚಲೋ ಅಲ್ಲ. ನಿಮ್ಮ ಮಾವಂತರೂ ಸಿಟ್ನಾಗ ಅಂತಾನ ದೊಡ್ಡ ತಾತ, ನೀನು ಅದನ್ನ ಮಾಡ್ತೀನ? ಆ ಸಣ್ಣಕ್ಕಾಗಿ ನೀನು ಇಂಥವೆಲ್ಲ ಮಾತಾಡಬಾರ್ದು, ಇಂಥ ಹಿಂಗೆಲ್ಲ ಮಾಡಬಾರ್ದು. ಸಂಗೀತ ಹೇಳೋದ್ನ ಒಂದ್ ಸ್ವಲ್ಪ ಕೇಳು, ದೊಡ್ಡರು ಏನ್ರಿ ಹೇಳ್ತಾರಂದ್ರ ಅರ್ಥ ಮಾಡ್ಕೋ. ನಿಮ್ಮ ಮಾವ ಸಿಟ್ನಾಗ ಹೇಳ್ಯಾನ, ವಾಪಸ್ ಬರತ್ಲೆ ಆತನ ಸಿಟ್ಟು ತಣಗಾಗಿರುತ್ತಾ? ಸುಮ್ಮನೆ ಮನ್ಯಾಗಿರು. ಲೋ ಲೇ ಸುರೇಶ, ಹೇಳೇಪ್ಪ, ನಿನ್ ಹೆಂಡತಿಗೆ ಸುಮ್ಮನೆ ನಿಂತಿಯಲ್ಲ ನೀನ, ಹೇಳೋ ನೀನ.
ಇಲ್ಲವ್ವ, ಇಲ್ಲ, ಬೇಡ, ತಡಿಬೇಡ ನೀನು. ನನಗೂ ಇವತ್ತು ಪೂರಾ ಜೀವ ಬಾಯಿಗೆ ಬಂದೋಗಿತ್ತು ನನಗೆ. ಇಂಥ ಪರಿ ನಾನು ಎಂದೂ ಜೀವನದಾಗ ಒದ್ದಾಡಿದ್ದಿಲ್ಲ ನಾನು. ನಾವು ಒಂದೊಂದು ಹಡದು ಕುಂತೀವಿ ಅದ್ರಾಗ. ಇಲ್ಲಡಿ ಇಲ್ಲೇ ಯಪ್ಪ, ನನ್ನ ಮಗಳಿಗೆ ಏನಾರ ಆಗಿತ್ತಂದಿದ್ರ ನಾನ ಸಾಯಕತ್ತೀನ ಅನ್ನಂಗೆ ಆಗಿತ್ತು ನನಗೆ. ಎದೆಯಾಗ ಕಲ್ಲು ಕಲ್ಲಿಟ್ಟಂಗೆ ಆಗ್ಬಿಟ್ಟಿತ್ತು ನನಗೆ ಇವತ್ತು. ಏ ಯಪ್ಪ, ಯಾರ ತಗೊಂಡು ಒಂದು ಚಾಕು ತಗೊಂಡು ಎದಿಗೆ ಸಣ್ಣಗ ಬಿಟ್ಟು ಬಿಡ್ಲಾರ್ದಂಗೆ ಚುಚ್ಚಕತ್ತಾರ ನನ್ನಂಗೆ ಆಕತ್ತಿತ್ತು ಬೇವ ನನಗೆ. ನನ್ನ ಮಗಳು ನೋಡಿದ ತಕ್ಷಣ ಎಲ್ಲ ಮಾಯ ಆಗ್ಬಿಡ್ತು. ಇಲ್ಲವ್ವ, ನಾನಂತೂ ಇರುದಿಲ್ಲ. ಮಕ್ಕಳು ಪ್ರೀತಿ, ಮಕ್ಕಳು ಜೀವನದ ಮುಂದ ನಮ್ದು ಏನೇನು ಅಲ್ಲ. ನಾನು ಇರುದಿಲ್ಲವ್ವ, ನಾನಂತೂ ಇರುದಿಲ್ಲ. ನಮ್ಮನ್ನ ತಡೆಯಕ್ಕೆ ಹೋಗ್ಬೇಡ, ನಾನು ಏನೂ ಕೇಳೋದಿಲ್ಲ. ಅಪ್ಪನು ಹೇಳಾನ ಹೆಂಗು, ನಾವು ಇವತ್ತ ಈಗ ಹೋಗ್ತೀವಿ. ನಾನೊಂದು ಸ್ವಲ್ಪ ಏನೇನು ಬರ್ದಾವು ಅವು ಕಿರಾಣಿ ಪರಾಣಿ ತೊಗೊಂಬರ್ಕೋಕಿನಿ. ಆಕಿ ಏನೇನದ ತನು ಪುಟ್ಟಕ್ಕನು ಅಷ್ಟ ಬಟ್ಟಿ ನಾನು ಅಷ್ಟ ತೊಗೊಂಡೋಕಿವಿ. ನೀ ಕೊಟ್ರ ಒಂದೆರಡು ಬಾಂಡೆ ತೊಗೊಂಡೋಕಿವಿ, ಇಲ್ಲ ಅಂದ್ರ ಹೋಕಿವ್ ನಾವು, ಹೋಕಿವ್ ನಾವು.